ನಮಸ್ಕಾರ ಎಲ್ರಿಗೂ ಕೂಡ, ಬನ್ನಿ welcome to your my channel. ಇವತ್ತು ಹೊಸದಾಗಿ ಹೊಸ ಥರ ಟಿಪ್ಸ್ಗಳು ತೋರಿಸ್ಕೊಂಡು ಬರ್ತೀನಿ. ಇವಾಗ ನೋಡಿ, ಮನೆಯಲ್ಲಿ ಎಲ್ಲರೂ ಕೂಡ ಕಿರಾಣಿ ಸಾಮಾನು ತಂದೆ ತರ್ತೀರ. ಕಿರಾಣಿ ಸಾಮಾನು ತಂದ ಮೇಲೆ ತಿಂಗಳಗಟ್ಟಲೆ ಹಾಗೆ ಸ್ಟೋರ್ ಮಾಡಿ ಇಡೋದ್ರಿಂದ ಅದರಲ್ಲಿ ಕೂಡ ಹುಳಗಳು, ಇರುಗಳು ಇವುಗಳು ಆಗೋದು ಮಾತ್ರ ಚಾನ್ಸಸ್ ಇದ್ದೇ ಇರುತ್ತೆ. ಅವುಗಳಿಂದ ನಾವು ಯಾವ ರೀತಿ ತಪ್ಪಿಸ್ಕೋಬೋದು, ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಕೂಡ ಈ ರೀತಿ ಕಿರಾಣಿ ಸಾಮಾನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹುಳಗಳು ಕೂಡ ಆಗೋದಿಲ್ಲ ಮತ್ತು ಫ್ರೆಶ್ ಆಗಿರುತ್ತೆ ಆ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ನಿಮಗೂ ಕೂಡ ಯಾವ ರೀತಿ ಕಿರಾಣಿ ಸಾಮಾನು ಸ್ಟೋರ್ ಮಾಡ್ಕೋಬೋದು ಅಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಇವಾಗ ನಾನು ಯಾವ ರೀತಿ ಯಾವ್ಯಾವ ಕಿರಾಣಿ ಸಾಮಾನು ಯಾವ ರೀತಿ ನಾನು ಮನೇಲಿ ಸ್ಟೋರ್ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಲ್ಲ. ಇವಾಗ ನೋಡಿ, ನಾನು ಈ ಕಡೆ ರವೆ, ಅವಲಕ್ಕಿ, ಸಬ್ಬಕ್ಕಿ ಮತ್ತು ನೋಡ್ತಾ ಇರ್ಬೋದು ಪುಟಾಣಿ ಕಾಳು, ಶೇಂಗಾ ಕಾಳು ಮತ್ತು ಇವೆಲ್ಲ ಕೂಡ ತೊಗೊಂಡಿದ್ದೀನಿ. ಇವುಗಳು ಯಾವ್ಯಾವ ರೀತಿ ಯಾವ ರೀತಿ ಇಟ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾವು ಏನು ಮಾಡ್ತೀವಿ, ಶೇಂಗಾ ಕಾಳು ತರ್ತೀವಿ. ಶೇಂಗಾ ಕಾಳು ತಂದ ತಕ್ಷಣ ಈಗ ಡಬ್ಬಿಯಲ್ಲಿ ಹಾಕಿ ಇಡ್ತೀವಲ್ಲ, ಇಡುವಾಗ ಮಾತ್ರ ಸ್ವಲ್ಪ ನೀವು ಏನು ಮಾಡಬೇಕಂತ ತೋರಿಸ್ತೀನಿ ನೋಡಿ. ನಾವು ತಂದ ತಕ್ಷಣ ಡಬ್ಬಿಯಲ್ಲಿ ಹಾಗೆ ಹಾಕಿ ಇಟ್ಬಿಡ್ತೀವಿ. ಹಾಗೆ ಹಾಕಿ ಇಟ್ವಿ ಅಂದರೆ ಅದರಲ್ಲಿ ನಾವು ನೋಡ್ತಾ ಇರ್ಬೋದು ಇರುವುಗಳೇನು ಮಾಡ್ತವೆ ಅಂದರೆ ತಿಂದು ತಿಂದು ಸ್ವಲ್ಪ ಸಣ್ಣ ಎಲ್ಲ ಇರುವುಗಳಾದಮೇಲೆ ಅದು ಪೂರ್ತಿ ಶೇಂಗಾ ಕಾಳೆಲ್ಲ ವೇಸ್ಟ್ ಮಾಡಿಬಿಡುತ್ತೆ. ಆ ರೀತಿ ಮಾಡೋ ಬದಲಾಗಿ ನೀವು ಶೇಂಗಾ ಕಾಳು ಡಬ್ಬಿಯಲ್ಲಿ ಹಾಕಿದ ತಕ್ಷಣ ಅದರಲ್ಲಿ ನಾವು ಏನು ಮಾಡಬೇಕಂದ್ರೆ ಒಂದು ಒಣ ಮೆಣಸಿನ್ಕಾಯಿ, ಘಾಟಿರುವಂಥ ಒಣ ಮೆಣಸಿನ್ಕಾಯಿ ತೊಗೊಂಡು ಅದು ಈ ರೀತಿ ಮಧ್ಯದಲ್ಲಿ ಇಡುವಾಗ ಅದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಈ ರೀತಿ ಕಟ್ ಮಾಡಿ ಮಧ್ಯದಲ್ಲಿ ಇಟ್ಬಿಡಿ. ಅದರಲ್ಲಿ ಹಾಗೆ ಇಡೋದ್ರಿಂದ ಇರುವೆಗಳ ಕಾಟ ತಪ್ಪುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ವಿ ಅಂದರೆ ಇರುವೆ ಇರುವೆಗಳು ಕೂಡ ಆಗೋದಿಲ್ಲ, ಶೇಂಗಾ ಕಾಳಲ್ಲಿ ಹಾಗೆ ಫ್ರೆಶ್ ಆಗಿ ಇರುತ್ತೆ. ಖಂಡಿತವಾಗಿ ನೀವು ಕೂಡ ಈ ರೀತಿ ಡಬ್ಬಿಯಲ್ಲಿ ಹಾಕುವಾಗ ಈ ರೀತಿ ಟ್ರೈ ಮಾಡಿ ನೋಡಿ. ಇವಾಗ ಸೆಕೆಂಡ್ ಏನಂದರೆ ಈ ರೀತಿ ಪುಟಾಣಿ ಕಾಳು. ಪುಟಾಣಿ ಕಾಳು ಕೂಡ ನಾವೇನು ಮಾಡ್ತೀವಿ, ಡಬ್ಬಿಯಲ್ಲಿ ಹಾಗೆ ಹಾಕಿ ಇಟ್ಬಿಡ್ತೀವಿ. ಹಾಗೆ ಹಾಕಿ ಇಡಬಾರ್ದು. ಹಾಗೆ ಹಾಕಿಟ್ವಿ ಅಂದರೆ ಅದು ಕೂಡ ಏನಾಗುತ್ತೆ ಅಂದರೆ ಅದಕ್ಕೂ ಕೂಡ ಸೇಮ್ ಇದೇ ಥರ ಇರುವೆ ಮತ್ತು ಇಲ್ಲಾಂದ್ರೆ ನುಸಿಗಳಾಗುತ್ತೆ, ಕರ್ರಗಿರುವಂಥ ನುಸಿಗಳಾಗುತ್ತಲ್ವ. ಆ ರೀತಿ ತಪ್ಪಿಸ್ಕೋಬೇಕಂದ್ರೆ ಇದರಲ್ಲಿ ನಾವು ಒಂದು ದಾಲ್ಚಿನ್ನಿ, ಈಗ ನೋಡಿ ದಾಲ್ಚಿನ್ನಿ ಹಾಕ್ಕೊಂಡು ಇಟ್ಕೊಂಡ್ವಿ ಅಂದರೆ ಅದು ವಾಸನೆಗಾಗಿ ಒಳಗಡೆ ಏನೂ ಕೂಡ ಹುಳಗಳಾಗೋದಿಲ್ಲ, ಇರುವೆಗಳು ಕೂಡ ಆಗೋದಿಲ್ಲ. ಖಂಡಿತವಾಗಿ ಈ ಟಿಪ್ಸ್ ಟ್ರೈ ಮಾಡಿ. ಮತ್ತೊಂದು ಏನಂದರೆ ಅವಲಕ್ಕಿ. ಅವಲಕ್ಕಿಯಲ್ಲಿ ನಿಮ್ಗೆ ಗೊತ್ತಿರೋದು ಗೊತ್ತೇ ಇರುತ್ತೆ, ಹುಳಗಳಾಗುತ್ತೆ. ತುಂಬಾ ಜಾಸ್ತಿ ದಿನಗಳು ಇಟ್ಕೊಂಡ್ವಿ ಅಂದರೆ ಅದರಲ್ಲಿ ಹುಳಗಳಾಗುತ್ತೆ. ನೀವು ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಜಾಸ್ತಿ ದಿನಗಳು ಹಾಗೆ ಇದ್ವಿ ಅಂದರೆ ಅದ್ರ ಬೆಳ್ಳಗೆ ಹುಳಗಳಾಗುತ್ತೆ, ಸಣ್ಣ ಸಣ್ಣ ಹುಳಗಳಾಗುತ್ತೆ. ಅವು ನೋಡ್ತಾರೆ ಒಂಥರ ಹೇಸಿಗೆ ಬರುತ್ತೆ, ಆ ರೀತಿ ಹುಳಗಳಿರುತ್ತೆ. ಖಂಡಿತವಾಗಿ ನೀವು ಯಾರಾದರೂ ನಿಮಗೂ ಗೊತ್ತಿರೋದಿದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ, ನಿಮ್ಮ ಮನೇಲೂ ಕೂಡ ಈ ರೀತಿ ಆಗಿದೆ ಅಲ್ವಾ ಅಂತ. ಎಲ್ಲಿಗಾದರೂ ಊರಿಗೆ ಹೋಗುವ ಹೋಗಿರ್ತೀವಿ, ಹಾಗೆ ಡಬ್ಬಿಯಲ್ಲಿ ಹಾಕಿಟ್ಟು ಹೋದರೆ ಈ ರೀತಿ ಹುಳಗಳಾಗೋ ಚಾನ್ಸಸ್ ಇದ್ದೇ ಇರುತ್ತೆ. ಆವಾಗ ನಾವೇನಾಗುತ್ತೆ, ಅದು ಯೂಸ್ ಮಾಡೋಕ್ಕೂ ಕೂಡ ಮನ್ಸು ಬರೋದಿಲ್ಲ.
ಆ ರೀತಿ ಆಗಬಾರ್ದಂದರೆ ನಾವು ಈ ರೀತಿ ಡಬ್ಬಿಯಲ್ಲಿ ಹಾಕ್ತೀವಲ್ಲ, ಡಬ್ಬಿಯಲ್ಲಿ ಹಾಕುವಾಗ ಏನು ಮಾಡಬೇಕಂದ್ರೆ, ಈಗ ನಾನೆಲ್ಲ ಕೂಡ ಅವಲಕ್ಕಿ ಒಂದು ಕೆ ಜಿ ತಂದಿರೋದು. ಇವಾಗ ಡಬ್ಬಿಯಲ್ಲಿ ಹಾಕಿದ ತಕ್ಷಣ ಅದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಪಲಾವ್ ಎಲೆ ಇರುತ್ತಲ್ವ, ಪಲಾವ್ ಎಲೆ ಒಂದು ಎರಡರಿಂದ ಮೂರು ಪಲಾವ್ ಎಲೆ ಹಾಕ್ಕೋಬೇಕು. ಕೆಳಗಡೆ ಒಂದು ಭಾಗ ಮತ್ತು ಮೇಲೆ ಒಂದು ಇಟ್ಕೊಂಡು ಬಿಟ್ವಿ ಅಂದರೆ ಅದು ಸ್ಮೆಲ್ಲಿಗಾಗಿ ಒಳಗಡೆ ಒಂದು ಕೂಡ ಹುಳಗಳಾಗೋದಿಲ್ಲ, ಇರುವೆ ಆಗೋದಿಲ್ಲ, ನುಸಿಗಳಾಗೋದಿಲ್ಲ, ಏನೂ ಕೂಡ ಆಗೋದಿಲ್ಲ. ಈಗ ಇಷ್ಟು ಮಾಡಿ ಡಬ್ಬಿ ಮುಚ್ಚಳ ಮುಚ್ಚಿ ಇಟ್ಕೊಂಡ್ಬಿಡಬೇಕು. ಈಗ ಮತ್ತೊಂದು ಏನಂದರೆ ಸಬ್ಬಕ್ಕಿ. ಸಬ್ಬಕ್ಕಿ ಎಲ್ಲರೂ ಕೂಡ ತಂದೆ ತರ್ತೀರ. ಸಬ್ಬಕ್ಕಿ ಏನಂದರೆ ಈ ರೀತಿ ಡಬ್ಬಿಯಲ್ಲಿ ಹಾಕಿ ಇಡ್ತೀವಲ್ಲ, ಈ ಸಬ್ಬಕ್ಕಿ ಏನು ಕೂಡ ಆಗೋದಿಲ್ಲ, ಹಾಗೆ ಕೂಡ ಸ್ಟೋರ್ ಮಾಡ್ಕೋಬೋದು. ಮಾಡುವವರು ಈ ರೀತಿ ಮಾಡ್ಕೋಬೋದು, ಇಲ್ಲ ಅಂದರೆ ಅದರಲ್ಲಿ ಒಣ ಮೆಣಸಿನ್ಕಾಯಿ ಇಟ್ಕೊಂಡು ಮಾಡ್ಕೋಬೋದು. ಈಗ ಇದಕ್ಕೆ ನಾನೀಗ ಉದ್ದಿನಬೇಳೆ ಉದ್ದಿನಬೇಳೆ ಏನು ಮಾಡ್ತೀನಿ ಅಂದರೆ, ಈ ರೀತಿ ತಂದಿರ್ತೀವಲ್ಲ, ಬೇಕಾದರೆ ಡಬ್ಬಿಯಲ್ಲಿ ಹಾಕುವಾಗ ಅದರಲ್ಲಿ ಸೇಮ್ ನೋಡಿ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಇಟ್ಕೊಂಡ್ವಿ ಅಂದರೆ ಇದರಲ್ಲಿ ಕೂಡ ಹುಳಗಳಾಗೋದಿಲ್ಲ, ನುಸಿಗಳಾಗೋದಿಲ್ಲ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇಲ್ಲಾಂದರೆ ಪಲಾವ್ ಎಲೆ ಕೂಡ ಹಾಕೋಬೋದು. ಈ ರೀತಿ ಮಾಡಿ ಇಟ್ಕೊಂಡ್ಬಿಡಿ. ಜಾಸ್ತಿ ಯಾರಾದರೂ ಉದ್ದಿನಬೇಳೆ ತಂದವರು ಇದ್ದರೆ ಖಂಡಿತವಾಗಿ ಎರಡರಲ್ಲಿ ಒಂದು ಟಿಪ್ಸ್ ಟ್ರೈ ಮಾಡ್ಬೋದು. ಇವಾಗ ರವೆಗಳು ರವೆಗಳೇನೆಂದರೆ ಎಷ್ಟು ಕೂಡ ನಾವು ಅದರಲ್ಲಿ ಏನಾದರೂ ಹಾಕಿಟ್ಟರು ಕೂಡ ಅದರಲ್ಲಿ ಹುಳಗಳಾಗೋದು ಮಾತ್ರ ತಪ್ಪೋದಿಲ್ಲ. ರವೆಯಲ್ಲಿ ಹುಳ ಇರುವೆ ಖಂಡಿತವಾಗಿ ಆಗೇ ಆಗುತ್ತೆ. ಅವುಗಳಿಂದ ತಪ್ಪಿಸ್ಕೋಬೇಕಂದ್ರೆ ಒಂದು ಟಿಪ್ಸ್ ಟ್ರೈ ಮಾಡ್ಬೋದು. ಅದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನೋಡ್ತಾ ಇರ್ಬೋದು, ನಾನು ಇದು ಸಜ್ಜಕದ ರವೆ ಅಂತೀವಲ್ಲ, ದಪ್ಪ ರವೆ, ಇದು ಸಜ್ಜಕದ ರವೆ, ಒಂದು ಸಣ್ಣ ಚಿರೋಟಿ ರವೆ ಉಪ್ಪಿಟ್ಟು ಮಾಡೋದಕ್ಕೆ ಮತ್ತು ಒಂದು ಸಜ್ಜಕ ಮಾಡೋದಕ್ಕೆ ತೊಗೊಂಡಿರುವಂಥ ರವೆ. ಇದರಲ್ಲಿ ನಾನೀಗ ನೋಡ್ತಾ ಇರ್ಬೋದು ಸಣ್ಣ ಸಣ್ಣ ನುಸಿಗಳಾಗಿರುತ್ತಲ್ವ, ಆ ನುಸಿಗಳು ಒಂದಕ್ಕಿಂತ ಒಂದು ಹಾಗೆ ಬಿಟ್ಮೇಲೆ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ಸ್ಟೋವ್ ಮೇಲೆ ಈ ರೀತಿ ಬಾಣಲಿ ಇಟ್ಕೊಂಡು ಸಣ್ಣ ಉರಿ ಮೇಲೆ ಒಂದು ಐದು ನಿಮಿಷ ಹುರ್ಕೋಬೇಕು. ಏನು ಕೂಡ ಸ್ವಲ್ಪ ಕೂಡ ಎಣ್ಣೆ ಗಿಣ್ಣೆ ಏನು ಹಾಕಬೇಡಿ, ಹಾಗೆ ಒಂದು ಐದು ನಿಮಿಷಗಳ ಕಾಲ ಹುರ್ಕೋಬೇಕು. ರವೆ ಎಲ್ಲಿವರೆಗೂ ಅಂದರೆ ಸ್ವಲ್ಪ ಕೈಗೆ ಬಿಸಿ ತಾಕಬೇಕು, ಅಲ್ಲಿವರೆಗೂ ಹುರ್ಕೊಂಡ್ವಿ ಅಂದರೆ ಇದು ಒಂದು ತಿಂಗಳಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೊಂಡ್ರು ಕೂಡ ರವೆ ಏನೂ ಕೂಡ ಆಗೋದಿಲ್ಲ. ಈಗ ನಾನು ರವೆ ಹುರ್ಕೊಂಡು ಈ ರೀತಿ ಡಬ್ಬಿಯಲ್ಲಿ ಹಾಕಿ ತಿಂಗಳಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಖಂಡಿತವಾಗಿ ಈ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ ಇದು ರವೆ ನೋಡಿ ಹುರ್ಕೊಂಡಾಯ್ತಲ್ವ, ಇದೇ ಥರ ಸೇಮ್ ನಾನು ಸಜ್ಜಕದ ರವೆ ಕೂಡ ಹುರ್ಕೊಳ್ತೀನಿ. ನಾವು ದಪ್ಪ ರವೆ ಅಂತೀವಿ, ಇದು ಕೂಡ ಸೇಮ್ ಅದೇ ರೀತಿಯಾಗಿ ಹುರ್ಕೊಂಡು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತೀನಿ. ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ತಿಂಗಳಾನುಗಟ್ಲೆ ಸ್ಟೋರ್ ಮಾಡಿ ಇಡುವಂಥ ಏದೇ ಯಾವುದೇ ರೇಷನಲ್ಲಿ ತುಂಬಾ ಬಾಳಿಕೆ ಬರುತ್ತೆ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ರೇಷನ್ ಅಕ್ಕಿ ಆಗಲಿ ಯಾವುದೇ ಅಕ್ಕಿಗಳಲ್ಲಿ ಕೂಡ ನಾನು ಬೇರೆ ಬೇರೆ ಥರ ನಿಮಗೆ ಟಿಪ್ಸ್ ತೊಗೊಂಡು ಬರ್ತೀನಿ, ಅವುಗಳು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಇದು ರವೆ ಕೂಡ ಚೆನ್ನಾಗಿ ಹುರ್ಕೊಂಡಾಯಿತು. ತಣ್ಣಗಾದ್ಮೇಲೆ ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡೋ ಇಟ್ಬಿಡಬೇಕು. ಇದರಲ್ಲಿ ಏನು ಕೂಡ ಮಿಕ್ಸ್ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ, ಯಾಕಂದರೆ ನಾವು ರವೆ ಹುರಿದಿರ್ತೀವಲ್ಲ, ಇದರಲ್ಲಿ ಹುಳಗಳಾಗೋದಿಲ್ಲ, ಇರುವೆಗಳು ಆಗೋದಿಲ್ಲ, ಹಾಗೆ ಇಟ್ಕೋಬೋದು.
ನಿಮಗೆ ಹುರಿಯೋರಿಗೆ ಕಷ್ಟ ಆಗ್ತಾ ಅಂದರೆ ಸ್ವಲ್ಪ ನೀವೇನು ಮಾಡ್ಬೇಕಂದ್ರೆ ತಂದಿರ್ತೀವಲ್ಲ ಪ್ಯಾಕೆಟು, ಫುಲ್ ಪ್ಯಾಕೆಟ್ ಪ್ಯಾಕ್ ಇರುವಂಥ ಪ್ಯಾಕೆಟು ನಾವು ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಇವಾಗ ಅದೇ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ನಾನೆಲ್ಲನೂ ಕೂಡ ಡಬ್ಬಿಯಲ್ಲಿ ಹಾಕ್ಕೊಂಡು ಇವಾಗ ಎಲ್ಲ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಸ್ನೇಹಿತರೆ, ವೀಕ್ಷಕರೇ ಯಾರಾದರೂ ಇದ್ದರೆ ಖಂಡಿತವಾಗಿ ನೀವು ಕೂಡ ರೇಷನ್ ತಂದ ಮೇಲೆ ಈ ಥರ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಯಾಕಂದರೆ ನಿಮ್ಮ ಮನೇಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸದವರೆಗೂ ಕೂಡ ಏನು ಕೂಡ ಕೆಡೋದಿಲ್ಲ ಮತ್ತು ಏನು ಕೂಡ ಹುಳಗಳಾಗೋದಿಲ್ಲ ನೋಡಿ. ಖಂಡಿತವಾಗಿ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ಟಿಪ್ಸ್ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ ನಿಮಗೂ ಕೂಡ ಟ್ರೈ ಮಾಡಿರೋದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ. ಯಾರೆಲ್ಲ ಟ್ರೈ ಮಾಡಿದರೆ ಅವರು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.